ದಕ್ಷಿಣದ ಕಾಶ್ಮೀರ, ಮಂಜಿನ ನಗರಿ ಅಂತಾನೆ ಫೇಮಸ್ ಆಗಿದ್ದ ಕೊಡಗು ಜಿಲ್ಲೆಯಲ್ಲಿ ಇದೀಗ ಮಂಜಿನ ಹನಿಗಳೇ ಮಾಯವಾಗಿದ್ದು, ಕೊಡಗಿನಲ್ಲಿ ಎಲ್ಲಿ ನೋಡಿದ್ರೂ ಸುಡು ಸುಡು ಬಿಸಿಲೇ ಕೊಡಗಿನ ಜನತೆಗೆ ಕಂಗೆಡಿಸಿದ್ದು, ಬಿಸಿಲ ತಾಪಕ್ಕೆ ಜನತೆ ಹೈರಾಣಾಗಿದ್ದಾರೆ. ಕೊಡಗಿನಲ್ಲಿ ಎಷ್ಟರ ಮಟ್ಟಿಗೆ ತಾಪಮಾನ ಏರಿಕೆಯಾಗಿದೆ ಅನ್ನೋದರ ಕುರಿತಾಗಿ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ. ಕೊಡಗಿನಲ್ಲಿ ಹೆಚ್ಚಾಗ್ತಾ ಇದೆ ಬಿಸಿಲಿನ ತಾಪಮಾನ. ಬಿಸಿಲ ಬೇಗೆಯಿಂದ ಕಂಗಾಲಾದ ಕೊಡಗಿನ ಜನತೆ. ಕೊಡೆ, ಫ್ಯಾನ್, ಎಸಿ ಮೊರೆ ಹೋದ ಮಂಜಿನ ನಗರಿಯ ಜನತೆ. ಅತಿಯಾದ ಬಿಸಿಲಿನಿಂದ ಬರಿದಾಗ್ತಾ ಇದೆ ಕಾವೇರಿಯ ಒಡಲು. ಗಳಲ್ಲಿ ಕೊಡಗು ಜಿಲ್ಲೆಯ ತಾಪಮಾನ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇದೆ. ಬಿಸಿಲ ಬೇಗೆಯಿಂದ ಮಂಜಿನ ನಗರಿಯ ಮಂದಿ ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಅದೊಂದು ಕಾಲವಿತ್ತು, ಟೆನ್ಷನ್ ಸಿಟಿ ಲೈಫ್ನ ಜೀವನ ಬೋರ್ ಆಯಿತು ಅಂದ್ರೆ ಮಹಾನಗರಿಯ ಮಂದಿ ಮೊದಲು ನೆನಪಿಸಿಕೊಳ್ತಾ ಇದ್ದದ್ದು ಕೊಡಗು. ಎಂತಹುದೇ ಟೆನ್ಷನ್ ಇರಲಿ, ಕೊಡಗಿಗೆ ಬಂದ್ರೆ ಸಾಕು, ಇಲ್ಲಿನ ಬೆಟ್ಟ ಗುಡ್ಡಗಳು, ಹಸಿರ ವಾತಾವರಣ, ತಣ್ಣನೆಯ ಅನುಭವ ಮನಸ್ಸಿಗೆ ಮುದ ನೀಡ್ತಾ ಇತ್ತು. ಆದ್ರೆ ಇದೀಗ ಅಲ್ಲಿನ ವಾತಾವರಣವೇ ಸಂಪೂರ್ಣ ಬದಲಾಗಿದ್ದು, ಕೂಲ್ ಕೂಲ್ ಕೊಡಗಿನಲ್ಲಿ ಬಿಸಿಲ ಬೇಗೆ ಹೆಚ್ಚಾಗಿದೆ. ದಿನದಿಂದ ದಿನಕ್ಕೆ ತಾಪಮಾನ ಏರಿಕೆಯಾಗ್ತಾ ಇದ್ದು, ಬಿಸಿಲಿನ ತಾಪ ಗರಿಷ್ಠ ಮಟ್ಟವನ್ನ ತಲುಪ್ತಾ ಇದೆ. ಕಳೆದ 20-25 ವರ್ಷಗಳ ಹಿಂದೆಯೆಲ್ಲ ಕೊಡಗಿನಲ್ಲಿ ಇರಬೇಕು ಅಂದ್ರೆ ದಪ್ಪನೆಯ ಹೊದಿಕೆಯಂತೆ ಬೇಕೇ ಬೇಕಿತ್ತು. ಅಷ್ಟರ ಮಟ್ಟಿಗೆ ಚಳಿಯ ಅನುಭವವಾಗ್ತಾ ಇತ್ತು. ಆದ್ರೆ ಇದೀಗ ಸಣ್ಣ ಹೊದಿಕೆ ಕೂಡ ಬೇಡ, ಅಷ್ಟರ ಮಟ್ಟಿಗೆ ತಂದು ಬಿಟ್ಟಿದೆ ಕೊಡಗಿನ ಬಿಸಿಲ ತಾಪಮಾನ. ಇದು ಕೇವಲ ಕೊಡಗಿನ ಜನತೆಗೆ ಮಾತ್ರವಲ್ಲ, ಮೂಕ ಜೀವಿಗಳ ಮೇಲೂ ಕೂಡ ಬಿಸಿಲ ತಾಪಮಾನ ಎಫೆಕ್ಟ್ ಬೀರಿದೆ.
ಇತ್ತೀಚೆಗೆ ಕೊಡಗಿನಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ಬಿಸಿಲು ತುಂಬಾ ಹೆಚ್ಚಾಗ್ತಾಯಿದೆ. ನಾವು ಇಲ್ಲಿವರೆಗೂ ನೋಡದೇ ಇರುವಷ್ಟು, ಅಂದರೆ 30ರಿಂದ 32 ಡಿಗ್ರಿಯಷ್ಟು ದಿನ ಹೆಚ್ಚಾಗ್ತಾ ಇದೆ. ನಮ್ಮ ಮನೆಗಳಲ್ಲಿ ನಾವು ಇಲ್ಲಿವರೆಗೂ ಫ್ಯಾನು ಅಥವಾ AC ಯಾವುದು ಇದ್ದರೂ ಕೂಡ ಅದನ್ನ ಯೂಸ್ ಮಾಡ್ತಾ ಇರಲಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ನಮಗೆ ಫ್ಯಾನ್ ಬೇಕೇ ಬೇಕು ಅನ್ನಿಸ್ತಾ ಇದೆ. ಅಷ್ಟೊಂದು ಹವಾಮಾನ ಚೇಂಜ್ ಆಗ್ತಾ ಇದೆ ಕೊಡಗಲ್ಲಿ. ಕೊಡಗು ಹೆಸರುವಾಸಿ ಆಗಿರೋದೇ ಅದರ ತಂಪಾದ ವಾತಾವರಣಕ್ಕೆ. ಆದರೆ ಆ ತಂಪು ಈಗ ಎಲ್ಲೂ ಕಾಣಿಸ್ತಾ ಇಲ್ಲ. ಎಲ್ಲ ಕಡೆ ತುಂಬ ಉರಿ ಬಿಸಿಲು ಜಾಸ್ತಿ ಇದೆ. ಮತ್ತು ಎಲ್ಲ ಕೆರೆಗಳಲ್ಲಿ ಆಗಿರ್ಬೋದು ಅಥವಾ ಹೊಳೆಗಳಲ್ಲಿ, ಕಾವೇರಿ ಹೊಳೆಲಂತೂ ನೀರೇ ಬತ್ತಿ ಹೋಗುವಂಥ ಪರಿಸ್ಥಿತಿ ಬಂದಿದೆ. ನಾವು ನೋಡೋಕೆ ಹೋದರೆ ಫೆಬ್ರವರಿಲೇ ನಮಗೆ ಹೆಚ್ಚಾಗಿ ಚಳಿ ವಾತಾವರಣ ಇರ್ತಾ ಇತ್ತು ಮೊದಲು ಕೊಡಗಿನಲ್ಲಿ. ಆದರೆ ಈಗ ಫೆಬ್ರವರಿನಲ್ಲೇ ಬಿಸಿಲಿನ ಶಾಖ 30-32 ಡಿಗ್ರಿಗೆ ಜಾಸ್ತಿ ಆಗ್ತಾ ಇದೆ.
ಕೊಡಗಿನಲ್ಲಿ ಎಷ್ಟರ ಮಟ್ಟಿಗೆ ಬಿಸಿಲಿನ ತಾಪ ಹೆಚ್ಚಿದೆ ಅಂದ್ರೆ ಕೊಡೆ, ಹ್ಯಾಟ್ ಇಲ್ಲದೆ ಹೊರಬರಲಾಗದಂತಹ ಸ್ಥಿತಿ ಬಂದಿದೆ. ಮಠ ಮಠ ಮಧ್ಯಾಹ್ನವಾಯಿತು ಅಂದ್ರೆ ಸಾಕು, ಮನೆಯಿಂದ ಹೊರಬರಲು ಕೂಡ ಆಗದಂತಹ ಪರಿಸ್ಥಿತಿ ಬಂದೊದಗಿದೆ. ಅಷ್ಟು ಮಾತ್ರವಲ್ಲ, ಮಧ್ಯಾಹ್ನದ ಸುಡು ಬಿಸಿಲು ನೆತ್ತಿ ಸುಡ್ತಾ ಇದ್ದು ಒಮ್ಮೆ ಮನೆ ತಲುಪೋಣ ಅನ್ನುವಷ್ಟರ ಮಟ್ಟಿಗೆ ಆಗಿ ಹೋಗಿದೆ. ಇನ್ನು ಕೊಡಗಿನ ಜನತೆ ದಣಿವಾರಿಸಿಕೊಳ್ಳಲು ಹಾಗೂ ದೇಹವನ್ನ ತಂಪಾಗಿಡಲು ತಂಪು ಪಾನೀಯ, ಎಳನೀರು, ಐಸ್ ಕ್ರೀಮ್ಗಳ ಮೊರೆ ಹೋಗುತ್ತಿದ್ದಾರೆ. ಇನ್ನು ಕೊಡಗಿನಲ್ಲಿ ಎಸಿ ಫ್ಯಾನ್ ಕೇವಲ ಹೆಸರಿಗಷ್ಟೇ ಇತ್ತು. ಆದ್ರೆ ಪ್ರಸ್ತುತ ಸೆಕೆಯ ವಾತಾವರಣ ಅದಿಲ್ಲದೆ ಒಂದು ಕ್ಷಣವೂ ಇರಲಾಗದ ಒಂದು ಸ್ಥಿತಿ ಕೂಡ ಕೊಡಗಿನ ಜನತೆಗೆ ಬಂದೊದಗಿದೆ. ಕೊಡಗು ಎಂದೂ ಕಂಡಿರದ ಎಸಿ ಫ್ಯಾನ್ ಬಳಕೆ ಕೊಡಗಿನ ಎಲ್ಲೆಡೆ ಕಂಡು ಬರ್ತಾ ಇರೋದು ವಿಪರ್ಯಾಸ. ಅದಲ್ಲದೆ ಬಿಸಿಲ ಬೇಗೆಯಿಂದ ಕಾವೇರಿಯ ಒಡಲು ಕೂಡ ಬರಿದಾಗ್ತಾ ಇದ್ದು, ಸರಿಯಾಗಿ ಮಳೆ ಸುರಿಯದಿದ್ದಲ್ಲಿ ಕುಡಿಯುವ ನೀರಿಗೂ ಕೂಡ ಹಾಹಾಕಾರ ಎದುರಾಗುವಂತಹ ಸಾಧ್ಯತೆ ಇದೆ.
ಸೊ ಇವಾಗ ತುಂಬ ಬಿಸಿಲು ಹೆಚ್ಚಾಗಿದೆ, ಬೇಸಿಗೆ ಸ್ಟಾರ್ಟ್ ಆಗಿದೆ. ಸೊ ಐಸ್ ಕ್ರೀಮ್ ಮತ್ತು ಜ್ಯೂಸಸ್ಗಳು ತುಂಬ ಸೇಲ್ ಆಗ್ತಾ ಇದೆ. ಯಾಕಂದರೆ ಬಿಸಿಲು ಹಾಗೆ ಇದೆ, ಬಂದುಬಿಟ್ಟು ಕೋಲ್ಡ್ ಆಗಿರೋದೇ ಕೇಳೋದು ಮಕ್ಕಳು. ಸಾಧಾರಣ ಜನರು ಅಷ್ಟೇ, ಕಬ್ಬಿನ ಹಾಲು ಮತ್ತು ಏನು ಎಳನೀರು ಇದೆಲ್ಲ ಹೆಚ್ಚು ಸೇಲ್ ಆಗ್ತಾ ಇದೆ ಅಂತ. ತೀರಾ ಹೆಚ್ಚು ಬಿಸಿಲಿದೆ. ಎಲ್ಲೂ ಬಿಸಿಲಿನ ತಾಪಕ್ಕೆ ಮಕ್ಕಳು ಎಲ್ಲ ಜನರು ಎಲ್ಲ ಬಂದುಬಿಟ್ಟು ಕೋಲ್ಡ್ ಆಗಿರೋದೇ ಕೇಳೋದು ಹೆಚ್ಚಾಗಿ, ತಂಪಾಗಿಟ್ಸ್ಕೊಳ್ಳೋಕ್ಕೆ ತಮ್ಮ ಶರೀರನ. ಈಗ ನಾವು ಮಂಗಳೂರು ಹೋದರೆ ಹೆಂಗೆ ಅನಿಸುತ್ತೆ ಅದೇ ಥರ ಇಲ್ಲೂ ಅಷ್ಟೇ. ಅಷ್ಟಿಲ್ದಿದ್ರು ಅಲ್ಲಿದೊಂದು 50% ಅಂತೂ ಖಂಡಿತ ಇದೆ ಬಿಸಿಲು. ಈಗ ಪ್ರಕೃತಿ ಈ ಥರ ಇದೆ, ಎಲ್ಲ ಗದ್ದೆಗಳನ್ನೆಲ್ಲ ಲೇಔಟ್ ಮಾಡಿಕೊಂಡು ನೀರಿನ ಜಲಮೂಲನೇ ಇಲ್ಲದಂಗೆ ಆಗೋಗಿದೆ. ಅಂಥದ್ರಲ್ಲಿ ಇವಾಗ ನೀರಿನ ಒಂದು ಕಡಿಮೆ ನಾವು ಬರ್ತಾ ಇದೆ ಅಂತಲೇ ಅನಿಸ್ತಾ ಇದೆ. ಈಗ ಎಲ್ಲಿ ಜಲ ಬರುತ್ತೆ ಅಲ್ಲಿ ಎಲ್ಲ ಕನ್ಸ್ಟ್ರಕ್ಷನ್ ಅದಿದು ಸ್ಟಾರ್ಟ್ ಮಾಡಿ ಜಲನೇ ಇಲ್ಲದಂಗೆ ಆಗಿದೆ. ಸೊ ಬಿಸಿಲಿನ ತಾಪಕ್ಕೆ ನೀರು ಖಂಡಿತ ಕಡಿಮೆ ಆಗಿದೆ.
ಒಟ್ಟಿನಲ್ಲಿ ಕೂಲ್ ಕೂಲ್ ಆಗಿದ್ದ ಕೊಡಗಿನಲ್ಲಿ ಮಾರ್ಚ್ನಲ್ಲೇ ಸುಡು ಸುಡು ಬಿಸಿಲು ಜನರ ಜೀವ ಹಿಂಡ್ತಾ ಇತ್ತು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಬಿಸಿಲು ಹೆಚ್ಚಾಗಲಿತ್ತು. ಎಷ್ಟರ ಮಟ್ಟಿಗೆ ರಣ ಬಿಸಿಲು ಜನರನ್ನ ಕಾಡುತ್ತೆ ಎಂಬುದು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಚಿತ್ತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಕುಲು ಮನೆ, KODAGU CHANNEL, Madikeri.